ಹೆಲೋ ಫ್ರೆಂಡ್ಸ್, ನಾನಿವತ್ತು ಬಂದಿರೋದು ಮದಕರಿ ನಾಯಕ ಆಳಿದಂಥ ನಮ್ಮ ಚಿತ್ರದುರ್ಗದ ಏಳು ಸುತ್ತಿನ ಕಲ್ಲಿನ ಕೋಟೆಗೆ. ಈ ಕೋಟೆಯ ಒಂದೊಂದು ಕಲ್ಲುಗಳು ಕೂಡ ವೀರತ್ವದ ಇತಿಹಾಸ ಹೇಳ್ತವೆ. ಇಲ್ಲಿನ ಎಂಟ್ರಿ ಟಿಕೆಟ್ ಪ್ರೈಸ್ ಬಗ್ಗೆ ಹೇಳೋದಾದರೆ ಮೂರು ವರ್ಷ ಮೇಲ್ಪಟ್ಟವರಿಗೆ ಟ್ವೆಂಟಿ ಫೈವ್ ರುಪೀಸ್ ಇರುತ್ತೆ. ಇನ್ನು ನೀವು ಆನ್ಲೈನಲ್ಲಿ ಬುಕ್ ಮಾಡ್ತಿದ್ದೀರಾ ಅಂದರೆ ಟ್ವೆಂಟಿ ರುಪೀಸ್ ಆಗಿರುತ್ತೆ. ನೀವು ಒಂದು ಸರಿ ಒಳಗೆ ಎಂಟ್ರಿ ಕೊಟ್ಟರೆ ನಿಮಗೆ ಮೊದಲು ಕಾಣೋದು ಬೃಹದಾಕಾರದ ಕಲ್ಲಿನಿಂದ ಮಾಡಲ್ಪಟ್ಟಿರೋ ಗೋಡೆಗಳು. ಇನ್ನು ನೀವೇನಾದರೂ ಭಾನುವಾರ ಬಂದಿದ್ದೀರಾ ಅಂದರೆ ಜ್ಯೋತಿರಾಜ್ ಅಲಿಯಾಸ್ ಕೋತಿರಾಜ್ ಅವರು ಕೂಡ ಇರ್ತಾರೆ. ಹಾಗೂ ಅವರು ಗೋಡೆ ಹತ್ತೋ ಒಂದು ಝಲಕ್ ಕೂಡ ನಿಮಗೆ ತೋರಿಸ್ತಾರೆ. ಕೋಟೆ ಒಳಗಡೆ ಬರೀ ಕಲ್ಲಷ್ಟೇ ಅಲ್ಲ, ನಿಮಗೆ ಸುಂದರವಾದ ಸೀನ್ರಿ ವ್ಯೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ಈ ಕೋಟೆ ಒಳಗೆ ಸುಮಾರು ಇಪ್ಪತ್ತೈದು ನೋಡೋ ಅಂಥ ಪ್ಲೇಸ್ಗಳಿದ್ದಾವೆ. ಅದರಲ್ಲಿ ಮುಖ್ಯವಾದವು ಅಂದರೆ ಒನಕೆ ಓಬವ್ವನ ಕಿಂಡಿ, ಸಂಪಿಗೆ ಸಿದ್ದೇಶ್ವರನ ದೇವಸ್ಥಾನ, ತುಪ್ಪದ ಹೊಂಡ, ಅಕ್ಕ ತಂಗಿಯರ ಹೊಂಡ, ಕುದುರೆ ಹೆಜ್ಜೆ, ಸಿಹಿ ನೀರಿನ ಹೊಂಡ ಮತ್ತು ಹಳೆಯ ಮುರುಘಾ ಮಠ. ಹಳೆ ಮುರುಘಾ ಮಠದ ಪಕ್ಕದಲ್ಲಿರೋ ಸಂಪಿಗೆ ಸಿದ್ದೇಶ್ವರನ ದೇವಸ್ಥಾನದ ಒಳಗೆ ಹೋಗಿ ದೀಪದ ಬೆಳಕಿನಲ್ಲಿ ಆ ನಮ್ಮ ಸಿದ್ದೇಶ್ವರನ ದರ್ಶನ ಪಡೆಯುವುದೇ ಒಂದು ಭಾಗ್ಯ. ನಿಮಗೆ ಧೈರ್ಯ ಇದ್ದು ನೀವೇನಾದರೂ ಅಡ್ವೆಂಚರಸ್ ಥಿಂಗ್ಸ್ನ ಇಷ್ಟಪಡ್ತೀರಾ ಅನ್ನೋದಾದರೆ ಈ ಕುದುರೆ ಹೆಜ್ಜೆ ಹತ್ತೋದನ್ನ ಮಾತ್ರ ಮರೀಲೇಬೇಡಿ. ಅದರಲ್ಲೂ ಗಾಳಿ ಮಳೆ ಇದ್ರಂತೂ ಈ ಕುದುರೆ ಹೆಜ್ಜೆ ಹತ್ತೋಕ್ಕೆ ಡಬ್ಬಲ್ ಗುಂಡಿಗೆ ಬೇಕಾಗುತ್ತೆ. ಆದರೆ ಒಂದು ಸರಿ ಮೇಲತ್ತಿದ್ರೆ ಅಲ್ಲಿಂದ ಕಾಣೋ ವ್ಯೂ ಹೇಗಿರುತ್ತೆ ಅಂದರೆ, ಇದನ್ನೆಲ್ಲ ನೋಡಿದ ಮೇಲೆ ನನಗೇನು ಅನ್ನಿಸ್ತು ಅಂದರೆ ಸ್ವರ್ಗ ನಮ್ಮ ಈ ದುರ್ಗ. ಇದೇ ಥರದ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗಾಗಿ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. Thank you.